ನೋಡಿ,
ವಿಜೇಂದ್ರ ಅವರ ಆರೋಪ ಸರ್.
ವಿಜೇಂದ್ರ ವಿಜೇಂದ್ರ ಅವ್ರಿಗೆ ವಿಜಯ ವಿಜೇಂದ್ರ ಅವ್ರಿಗೆ ಮೊದಲು ಗೊತ್ತಿದೆ ಗೊತ್ತಿಲ್ಲ, ಇವತ್ತು ರಾಜ್ಯದ ಅತ್ಯಂತ ಹಿಂದುಳಿದ ಭಾಗ ಇವತ್ತು ಹೈದರಾಬಾದ್ ಕರ್ನಾಟಕ.
ಅದೇ ಸರ್ಕಾರ ಅಲ್ಲ, ಸಿ ಎಂ ಸೀಟ್ ಅಲ್ಲಾಡ್ತಾ ಇದೆ.
ಅದಕ್ಕಂಥೇಳಿ ತ್ರೀ ಸೆವೆಂಟಿ ಒನ್ ಜೆ ಹಿಂದೆ ಇದೇ ವಿಜೇಂದ್ರ ಅವರ ಪಕ್ಷ ಆಡಳಿತಕ್ಕಿದ್ದಾಗ ಗೃಹ ಸಚಿವರಾಗಿ ಉಪ ಪ್ರಧಾನಮಂತ್ರಿಯಾಗಿ ಇವತ್ತು ಲಾಲ್ ಕೃಷ್ಣ ಅಡ್ವಾಣಿ ಇದ್ದಾಗ ಇದನ್ನು ಕೊಡಲಿಕ್ಕೆ ಅಸಾಧ್ಯ ಅಂತ ಹೇಳಿದರು on the floor of the house. ಅದನ್ನು ಸಾಧ್ಯ ಮಾಡಿ ತೋರಿಸಿದಂಥವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು, ಧರ್ಮ್ ಸಿಂಗ್ ಅವರು. ಈಗ ಅಲ್ಲಿ ಇವತ್ತು ಆ ಭಾಗ ಎಲ್ಲ ಇದರಿಂದ ಹಿಂದುಳಿದಿದೆ. ಆ ಜೊತೆಗೆ ಇನ್ನಷ್ಟು ನಿನ್ನೆನೂ ಕೂಡ ಅದನ್ನು ಚರ್ಚೆ ಆಗಿದೆ. ಕೆಲವೊಂದು ಜಿಲ್ಲೆಗಳು, ಕೆಲವೊಂದು ತಾಲೂಕುಗಳು, ಬಹುತೇಕ ತಾಲೂಕುಗಳು ಇವತ್ತು ನಂಜುಂಡಪ್ಪ ವರದಿಯಲ್ಲಿ ಇವತ್ತು ಸಹ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತವೆ. ಅದಾಗಿನೂ ಕೂಡ ಹೊರತುಪಡಿಸಿನೂ ಕೂಡ ಮೋಸ್ಟ್ ಬ್ಯಾಕ್ವರ್ಡ್ ಕೂಡ ಇದ್ದಾವೆ, ಅನೇಕ ಜಿಲ್ಲೆಗಳಲ್ಲಿ ಕೂಡ ಇದಾವೆ. ಅದೆಲ್ಲವೂ ಕೂಡ ನಿನ್ನೆ ಚರ್ಚೆ ಆಗಿದೆ. ಹೀಗಾಗಿ ಅದನ್ನು ನಾವು ಸಮಾನತೆ ತರಬೇಕಾದ್ರೆ ಒಂದು ದಿವಸ ಮಾಡಬೇಕಾಗ್ತದೆ. ವಿಜೇಂದ್ರಗೆ ತ್ರೀ ಸೆವೆಂಟಿ ಒನ್ ಜೆ ಮಾಡ್ಸೋಕೆ ಯಾಕಾಗಲಿಲ್ಲ ಅವಾಗ? ಸ್ವತಃ ಉಪ ಪ್ರಧಾನಮಂತ್ರಿ, ಸ್ವತಃ ಹೋಮ್ ಮಿನಿಸ್ಟರ್ ಇದು ಅಸಾಧ್ಯ ಅಂತ ಹೇಳಿ ತ್ರೀ ಸೆವೆಂಟಿ ಒನ್ ಜೆ ಅನ್ನು ಮಾಡಿ ತೋರಿಸಿದಂಥವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. ಆ ಹಿಂದುಳಿದ ವರ್ಗದ ಅಭಿವೃದ್ಧಿ ಆಗಬಾರ್ದು ಅವ್ರಿಗೆ? ನಾಳೆ ವಿಜೇಂದ್ರ ಹೋಗಿ ಅಲ್ಲಿ ಓಟ್ ಕೇಳ್ತಾರ?
ಸಿ ಎಂ ಕುರ್ಚಿ ಅಲ್ಲಾಡ್ತಾ ಇದೆ, ಅದಕ್ಕೆ ಸಿ ಎಂ ಕುರ್ಚಿ ಅಲ್ಲಾಡ್ತಾ ಇದೆ, ಆ ಕಾರಣಕ್ಕೆ ಮಾಡಿದ್ದಾರೆ ಅಂತ ಅವ್ರ ಆರೋಪ.
ಆ ಇದಕ್ಕಿಂತ ಹಿಂದೆನೂ ಮಾಡಿದ್ದೀವಲ್ಲ. ನಾನು ಅವಾಗ ನೀರಾವರಿ ಮಂತ್ರಿ ಇದ್ದೆ. ಆವಾಗ ಇದೇ ಗದಗಿನ ನಿಮ್ಮ ಯೋಜನೆ ಯಾವುದದು ರಿವೈಸ್ಡ್ ಅದು ಮಾಡಿ ನಾನೇ ಅದನ್ನ ಕೊಟ್ಟಿದ್ದೆ. ನಿಮ್ಮ
ಮಹೋದಯ.
ಅಲ್ಲಲ್ಲ ಅದೇ ಅಲ್ಲ ನಿಮ್ಮ
ಬೆಣ್ಣೆ.
ಅಲ್ಲ ಅಲ್ಲಿ ಅಲ್ಲಿ ಕೂಡ ನಾವು ಇದನ್ನು ಸಹ ಗದಗ ಇದಕ್ಕೆಲ್ಲ ಭಾಗ ಬರ್ತದಲ್ಲ ನಿಮ್ಮ ಇದ್ರ ಯೋಜನೆ, ಅದನ್ನು ಕೂಡ ನಾವು ನೀರಾವರಿ ಯೋಜನೆಗಳನ್ನ ಇದು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಹಿಂದೆನೂ ಆಗಿತ್ತಲ್ಲ, ಅವಾಗೇನಿತ್ತು? ಅವಾಗೇನು ಕುರ್ಚಿ ಅಲುಗಾಡಿರಲಿಲ್ಲಲ್ಲ. ಈಗೂ ಕುರ್ಚಿ ಅಲುಗಾಡಂಗಿಲ್ಲ, ಯಾವಾಗಲೂ ಕುರ್ಚಿಯನ್ನು ಅಲುಗಾಡಂಗಿಲ್ಲ. ನಮ್ಮ ಕುರ್ಚಿ ಗಟ್ಟಿ ಅದ. ಬಿ ಜೆ ಪಿ ಅವ್ರದ್ದು ಇಪ್ಪತ್ತು ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿನ ಅಲುಗಾಡತ್ತದ. ನಮ್ಮ ಕುರ್ಚಿ ಭಾಳ ಗಟ್ಟಿ ಅದ. ಅಲ್ಲಿ ಸಿದ್ದರಾಮಯ್ಯನವ್ರ ಕುರ್ಚಿ ಭಾಳ ಗಟ್ಟಿ ಅದಾರ, ಅವರು ಗಟ್ಟಿ ಅದಾರ. ಏನ್ರಿ ವಿಜೇಂದ್ರ ಕುರ್ಚಿ ಅಲುಗಾಡಕತ್ತದ. ಓಪನ್ ನೋಡಕತ್ತೀರಿ ಪೇಪರ್ನಾಗ ನೀವು. Yatnal, ರಮೇಶ್ ಜಾರಕಿಹೊಳಿ ಬಿ ಜೆ ಪಿಗೆ ಇಪ್ಪತ್ತು ಪಕ್ಷಗಳಾಗಿದಾವೆ. ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಸಭೆ ಆಗಬೇಕು. ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ, ವಿಜಯಪುರದಲ್ಲೂ ಕೇಳ್ತೀವಿ, ದಾವಣಗೆರೆಯಲ್ಲೂ ಕೇಳ್ತಾರೆ, ಚಿತ್ರದುರ್ಗದಲ್ಲಿ ಕೇಳಬೇಕು. ಸೆಂಟ್ರಲ್ ಕರ್ನಾಟಕ ಯಾಕೆ ಆಗಬಾರ್ದು? ಸಚಿವ ಸಂಪುಟ ಎಲ್ಲ ಕಡೆ ಒಂದೊಂದು ಸಲ ಆಗಲಿ, ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ. ಮುಂಬೈ ಕರ್ನಾಟಕದ್ದು ಆಗಲಿ, ಸೆಂಟ್ರಲ್ ಕ ಮಧ್ಯ ಕರ್ನಾಟಕದ್ದು ಆಗಲಿ, ಕೋಸ್ಟಲ್ ಕರ್ನಾಟಕದ್ದು ಆಗಲಿ, ತಪ್ಪೇನಿದೆ? ಅದಕ್ಕೆ ವಿಜೇಂದ್ರ ಹೇಳ್ರಿ, ಅವ್ರು ನಿನ್ನ ಕುರ್ಚಿ ಗಟ್ಟಿ ಮಾಡ್ಕೊಪ್ಪ, ಬೇರೆ ಕುರ್ಚಿ ನೋಡೋಕೆ ವಿಚಾರ ಮಾಡಕ್ಕೆ ಹೋಗ್ಬೇಡ. ನಿನ್ನ ಕುರ್ಚಿ ಅಳಗಾಡಕದ ಖಾಲಿ ಹೋಗ್ಯಾವ ಅದಕ್ಕೆ.
ಉಳಿತದಿಲ್ಲ ಸರ್.
ಓಕೆ, ಹಾಂ,
ಉಳಿತದೆ ಇಲ್ಲ
ಉಳಿತದಿಲ್ಲ ಸರ್ ಜಿಲ್ಲೆ.
ಅದು ಕಷ್ಟ
ಸರ್. ನಮ್ಮ ಜಿಲ್ಲೆನೂ ಕೂಡ ನಮ್ಮ ಜಿಲ್ಲೆ ಕೂಡ ಕಲ್ಯಾಣ ಕರ್ನಾಟಕದೊಳಗೆ ಸೇರಬೇಕಿತ್ತು, ಯಾಕಂದ್ರೆ
ನೋಡಿ. ಅದು ಹೈದರಾಬಾದ್ ಕರ್ನಾಟಕ ಅಂದಮೇಲೆ ಆ ಜಿಲ್ಲೆಗಳು ಒಳಗೊಂಡದನ್ನಾಗಿದ್ದಾವೆ. ಇದಾಗಿನೂ ಕೂಡ ನಾವು ಕೂಡ ಭಾಳಷ್ಟು ಒತ್ತಾಯ ಮಾಡಿದ್ವಿ. ಕೆಲವೊಂದು ಪ್ಯಾರಾಮೀಟರ್ಸ್ನಲ್ಲಿ ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದಾಗ ಕೆಲವೊಂದರಲ್ಲಿ ನಾವು ಇದ್ದೇವೆ. ಅಲ್ಲಿ ಮುಖ್ಯವಾಗಿ ಒಂದು ಎಜುಕೇಷನು ಮತ್ತು ಇನ್ನೊಂದು ಎರಡು ಮೂರು ಪ್ಯಾರಾಮೀಟರ್ಸನ್ನು ನೋಡ್ತಾರೆ ಅಂತಂದು ಸಹ ಆರೋಗ್ಯ ಪ್ಯಾರಾಮೀಟರ್ಸನ್ನು ಎಲ್ಲ ಕೂಡ ಇದ್ದಾವೆ. ನಿನ್ನೆ ಅದನ್ನು ಚರ್ಚೆ ಆಗಿದೆ.
ಆಗಿದೆ.
ಎಲ್ಲ ಭಾಗಗಳ ಒಂದು ಅದನ್ನು ಕೂಡ ಹೈದರಾಬಾದ್ ಕರ್ನಾಟಕ ಯಾವ ರೀತಿ ಹಿಂದುಳಿದ ಭಾಗಗಳಲ್ಲೇ ಇದ್ದಾವೆ, ಅದು ವಿಜಯಪುರ ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮತ್ತೊಂದು ಚಾಮರಾಜನಗರ ಇರ್ಬೋದು, ಎಲ್ಲೇ ಇರ್ಬೋದು, ಹಿಂದುಳಿದ ತಾಲೂಕು ಇರಬೇಕು, ಅವಕ್ಕೂ ಕೂಡ ಈಗ ಅಲ್ಲಿ ಸಭೆ ಆಗ್ತಾಯಿತ್ತು, ಅದಕ್ಕೆ ಯಾಕೆ ಒತ್ತನ್ನು ಕೊಟ್ಟಿದ್ದೀವಿ. ಉಳಿದ ಭಾಗಗಳು ಕೂಡ ಯಾವ ಹಿಂದುಳಿದದಾವೋ ಅದನ್ನು ಕೂಡ ಚರ್ಚೆ ಆಗಿದೆ ನಿನ್ನೆ. ಚರ್ಚೆ ಆಗಿ ಅವ್ರಿಗೂ ಕೂಡ ಎಲ್ಲ ರೀತಿಯ ಇದನ್ನು ಕೊಡಬೇಕು ಅನ್ನೋದು ಕೂಡ ನಿನ್ನೆ ನಿರ್ಣಯ ಆಗಿದೆ.
Thank you sir.
Vijayendra ತನ್ನ ಕುರ್ಚಿ ಬಿಟ್ಕೊಂಡು ಮತ್ತೊಬ್ಬರು ಕುರ್ಚಿ ಕೊಡಿದ್ರೆ ನಮ್ಮ ಸಿದ್ದರಾಮಯ್ಯವ್ರ ಕುರ್ಚಿ ಭಾಳ ಗಟ್ಟಿ ಅದ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ.
ಈ ಸೇಮ್ ವಿಚಾರ ಏನು ಸರ್, ಇಷ್ಟೆಲ್ಲ ಗಟ್ಟಿದೆ ಸರ್, ಆದರೆ ನಾವು.
ನೋ ಕಾಮೆಂಟ್ಸ್ ಹೇಳಿಬಿಟ್ಟಿದ್ದೇವಲ್ಲ.